ಈಗ ಸುಮ್ಮನೆ ಕೂತಿದ್ದೀರಲ್ಲ, ಏನ್ ವಿಚಾರ ಅದು?
ಕಿರಣ್, ನಾವು ಕಾಲೇಜಲ್ಲಿ ಇರ್ಬೇಕಾದ್ರೆ ಎಷ್ಟು ಅನ್ಯೋನ್ಯವಾಗಿ ಮಾತಾಡ್ತಾ ಇದ್ವಿ. ಒಬ್ರಿಗೊಬ್ರು ಬಿಟ್ಟಿರಕ್ಕಾಗ್ದಿರೋಂಥ ಸ್ನೇಹ ನಮ್ಮಲ್ಲಿತ್ತು. ಆದ್ರೆ ಇತ್ತೀಚೆಗೆ ಯಾಕೋ ನೀವು ನನ್ನನ್ನು ದೂರ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಿದೆ.
ಜ್ಯೋತಿ ಅವರೇ, ಕಾಲೇಜ್ ಲೈಫೇ ಬೇರೆ, ಈಗಿನ ಲೈಫೇ ಬೇರೆ. ಕಾಲೇಜ್ನಲ್ಲಿ ನಾವಿಬ್ರು ಒಂದೇ ಕ್ಲಾಸ್ನಲ್ಲಿ ಒಳ್ಳೆ ಗೆಳೆಯರಾಗಿದ್ವಿ. ಆದರೆ ಇವಾಗ ನಾನು ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡುವ ಆಳು, ನೀವು ನನ್ನ ಮಾಲೀಕನ ಮಗಳು. ನಿಮ್ಮ ಜೊತೆ ಅಷ್ಟೊಂದು ಸಲಿಗೆಯಿಂದ ಇರೋದು ನನಗೆ ಸರಿ ಅನಿಸ್ತಿಲ್ಲ.
ಕಿರಣ್, ಯಾವತ್ತಾದ್ರೂ ನಾನು ಮಾಲೀಕನ ಮಗಳು ಅನ್ನೋ ದರ್ಪ ತೋರಿಸಿದಿನ? ಮಾತಾಡಿ ಕಿರಣ್, ತೋರಿಸಿದಿನ? ತೋರ್ಸಿದಿನ ಇಲ್ಲ? Yes or no?
ಜ್ಯೋತಿ,
ತೋರ್ಸಿದಿನ ಇಲ್ವಾ ಅಂತ ಕೇಳಿದೆ.
ಇಲ್ಲ ಜ್ಯೋತಿ.
ಮತ್ತೆ ಹೀಗಿರ್ಬೇಕಾದ್ರೆ ನೀವು ನನ್ನ ಸ್ನೇಹಿತ, ನಾನು ನಿಮಗೆ ಸ್ನೇಹಿತೆ. ನಮ್ಮಿಬ್ಬರ ಮಧ್ಯೆ ಈ ಫ್ಯಾಕ್ಟ್ರಿ ವಿಷಯ, ಈ ದರ್ಪದ ವಿಷಯ ಎಲ್ಲಿಂದ ಬಂತು? ಕಿರಣ್, ನಾನಿಲ್ಲಿ ನಿಮ್ಮನ್ನ ಕರ್ಕೊಂಡು ಬಂದಿರೋ ಉದ್ದೇಶ ಏನು ಅಂದರೆ, ನನ್ನ ಮನಸ್ಸಲ್ಲಿ ನಿಮ್ಮನ್ನ ಹೇಳ್ತೀನಿ ತಡ್ಕಳ. ನನ್ನ ಮನಸ್ಸಲ್ಲಿ ನಿಮ್ಮನ್ನ ಬಾಳ ಸಂಗಾತಿಯಾಗಿ ಪಡ್ಕೋಬೇಕು ಅನ್ನೋ ಹಂಬಲ ಇದೆ. ನೋಡಿ, ನನಗೆ ಸತಿಸ್ಥಾನ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. I love you Kiran, you love me?
ಜ್ಯೋತಿ ಅವರೇ, ಮದುವೆ ಎಂಬುದು ಚಿಕ್ಕ ಮಕ್ಕಳ ಆಟವಲ್ಲ. ಅದು ಜೀವನದುದ್ದಕ್ಕೂ ಸತಿಪತಿಗಳಾಗಿ ಬಂಧಿಸುವ ಒಂದು ಪವಿತ್ರ ಬಂಧನ. ಆ ಬಂಧನದಲ್ಲಿ ನಾವು ಬಂದಿಯಾಗಬೇಕು ಅಂದ್ರೆ ಶ್ರೀಮಂತರಾದ ನಿಮ್ಮ ತಂದೆ ಭಾಸ್ಕರ್ ರಾಯರು ಎಂದಿಗೂ ಒಪ್ಪುವುದಿಲ್ಲ. ಜ್ಯೋತಿಯವರೇ, ಜ್ಯೋತಿಯವರೇ, ಬಡವನಾದ ನನ್ನನ್ನು ಮೆಚ್ಚಿ ಕೈ ಹಿಡಿಯೋದಕ್ಕೆ ಒಪ್ಪಿದ್ರಲ್ಲ, ಅದಕ್ಕೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ನಿಮ್ಮ ಅಂತಸ್ತಿಗೆ ತಕ್ಕ ಹಾಗೆ ನಿಮ್ಮ ತಂದೆ ಭಾಸ್ಕರ್ ರಾಯರು ತೋರಿದ ಹುಡುಗನ ಮದುವೆಯಾಗಿ ಅವನ ಜೊತೆ ಸುಖವಾಗಿ ಸಂಸಾರ ಮಾಡಿ. ಜ್ಯೋತಿಯವರೇ, ನಿಮ್ಮ ಆಸೆನ ನಾನು ಎಂದಿಗೂ ಈಡೇರ್ಸೋಕೆ ಆಗೋದಿಲ್ಲ. ನಾನಿನ್ನು ಬರ್ತೀನಿ ಜ್ಯೋತಿಯವರೇ, ನೀವು ಬೇಜಾರು ಮಾಡ್ಕೋಬೇಡಿ. ಬಾಯ್ ಜ್ಯೋತಿಯವರೇ.
ಕಿರಣ್, ನಿಂತ್ಕೋ. ಎಷ್ಟೊತ್ತು ನೀನ್ ಮಾತಾಡಿದ್ರನ್ನ ನಾನು ಕೇಳಿಸ್ಕೊಂಡಿದ್ದೆ. ಇನ್ ಮುಂದೆ ನಾನ್ ಮಾತಾಡೋದನ್ನ ನೀವು ಕೇಳಿಸ್ಕೊಂಡು ಹೋಗಿ. ಯಾಕೆ ನೀವು ಮಾತಾಡ್ಬೇಕಾದ್ರೆ ನಾನು ಕೇಳಿಸ್ಕೊಂಡು ನಿಂತಿದ್ದೆ ತಾನೆ? ಈ ಜನ್ಮದಲ್ಲಿ ಮದ್ವೆ ಆಗೋದು ಅನ್ನೋದಿದ್ರೆ ಅದು ನಿಮ್ ಜೊತೆ ಮಾತ್ರ, ಇಲ್ಲಾಂದ್ರೆ ನಾನು ಬೀಳುತ್ತೆ. ನಾನ್ ನಿಮ್ಮನ್ನ ಮನ್ಸಾರ ಪ್ರೀತಿ ಮಾಡಿದೀನಿ. ನಾನ್ ಬದುಕಿದ್ರು ನಿಮ್ ಜೊತೆನೆ, ಸತ್ರು ನಿಮ್ ಜೊತೆನೆ. ಮತ್ತಿನ್ಯಾವ ಗಂಡನ ಕೈಯಲ್ಲಿ ನಾನ್ ತಾಳಿ ಕೆಟ್ಟಿಸ್ಕೊಳ್ಳೋದಿಲ್ಲ. ಇದೆ ಇದೇ ಈ ಜ್ಯೋತಿ ಪ್ರತಿಜ್ಞೆ, ತಿಳಿತಲ್ಲ? ಹೋಗಿ, ನನ್ ಹೆಣ ಬಿದ್ರು ಪರವಾಗಿಲ್ಲ, ನಿಮಗೆ ನನ್ ಪ್ರೀತಿ ಬೇಡ ಅಲ್ವಾ? ಹೋಗಿ.
ಜ್ಯೋತಿ, ಏನ್ ಹೇಳ್ತಾ ಇದೀಯ ಜ್ಯೋತಿ? ಜ್ಯೋತಿ, ಬಡವನಾಗಿದ್ದರೂ ಸಹ ನನ್ನನ್ನೇ ನಿನ್ನ ಬಾಳ ಭಾಗ್ಯ ಎಂದು ತಿಳಿದು ಬರಿದಾದ ನನ್ನ ಬಾಳ ಹಣತೆಯಲ್ಲಿ ನೀನು ಪ್ರೀತಿ ಎಂಬ ತೈಲ ಹಾಕಿ ಜ್ಯೋತಿಯನ್ನು ಬೆಳಗಿಸಬೇಕೆಂಬ ಹಂಬಲದಲ್ಲಿದ್ದೀಯ. ಅದನ್ನ ನಾನೇ ನನ್ನ ಕೈಯಾರೆ ನಂದಿಸಿ ಕತ್ತಲೆಗೆ ಆಮಂತ್ರಿಸಿಕೊಳ್ಳಲು ನನಗೆ ಇಷ್ಟ ಇಲ್ಲ. ಜ್ಯೋತಿ, ಆ ಬೆಳಗುತ್ತಿರುವ ಸೂರ್ಯಚಂದ್ರರ ಸಾಕ್ಷಿಯಣೆಗೂ ನೀನೇ ನನ್ನ ಸತಿ, ನಾನೇ ನಿನ್ನ ಪತಿ. I love you Jyothi.
ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲೆಯಂತೆ ಪ್ರೇಮವು, ಮೇಘದ ದನಿಯಂತೆ, ವರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವು, ಈ ಪ್ರೇಮವು.
ನಾನು ನಿನ್ ಕೈ ಹಿಡಿಯೋದಕ್ಕೆ ತುಂಬಾ ಪುಣ್ಯ ಮಾಡಿದೆ Kiran. I love you.
I love you Jyothi. Jyothi,
ತುಂಬಾ ಸ್ಲೋ ರೀ. ಈಗ ನನ್ ಜನ್ಮ ಸಾರ್ಥಕ ಆಯ್ತು. ಕೊನೆಗೂ ನನ್ ಪ್ರೀತಿನ ಒಪ್ಕೊಂಡ್ರಲ್ಲ, ನನಗಷ್ಟೇ ಸಾಕು.
ಜ್ಯೋತಿ, ನನ್ನ ನಿನ್ನ ಈ ಪ್ರೀತಿ ಪ್ರೇಮ ಸಂಸಾರ ಎಂದೆಂದಿಗೂ ಸುಖವಾಗಿರ್ಲಿ, ಹಾಗೆ ಚಿರಾಯುವಾಗಿರ್ಲಿ.
ಇರಿ.
ಜ್ಯೋತಿ, ನನಗೆ I love you Jyothi.
ಅವ್ರ ಟೈಮ್ ಆಯ್ತು, ಹೋಯ್ತೀನಿ ಅಂತ. I love you.
I love you Jyothi. I love you darling.